ಎಲ್ಲರಿಗೂ ನಮಸ್ಕಾರ. C K Hungry Foodie YouTube ಚಾನಲ್ಗೆ ಸ್ವಾಗತ. ಇವತ್ತು Thatte idli ಯಾವ ರೀತಿ ನೀವು ಮನೇಲೇ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಅದಕ್ಕೆ ಏನೇನು ಐಟಮ್ ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಉದ್ದಿನಬೇಳೆ, ನಾನು ಒಂದು ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನೀಗ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಈಗ ನೋಡಿ, ತೊಳ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ನೆನೆಸಿಡಿ. ಈಗ ಇನ್ನೊಂದು ಪಾತ್ರೆಗೆ ಒಂದು ಲೋಟ, ಇದು ಕುಸುಬ್ಲಕ್ಕಿ ಅಂತ ನೀವು ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಇಡ್ಲಿ ಮಾಡೋ ಅಕ್ಕಿ ಇದು ಕುಸುಬ್ಲಕ್ಕಿ. ಆಮೇಲೆ ಒಂದು ಒಂದು ಲೋಟ ದೋಸೆ ಅಕ್ಕಿ. ಈಗ ಇದನ್ನು ನೀರು ಹಾಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ಧೂಳಂ ಧೂಳಂಶ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ನೋಡಿ, ಇದನ್ನು ತೊಳ್ಕೊಂಡಿದ್ದೀನಿ. ಈಗ ನೀರು ಹಾಕಿ ಇದನ್ನು ನೆನೆಸ್ಕೊತೀನಿ. ಈಗ ಒಂದು ಗ್ರೈಂಡರ್ಗೆ ನೆನೆಸಿರೋ ಅಂಥ ಉದ್ದಿನಬೇಳೆ ಇದನ್ನೀಗ ನೈಸಾಗಿ ರುಬ್ಕೋಬೇಕು. ಮಿಕ್ಸಿಲಿ ಮಾಡಿದ್ರೆ ಚೆನ್ನಾಗಿ ಬರೋಲ್ಲ, ಈ ಥರ ಗ್ರೈಂಡರಲ್ಲೇ ರುಬ್ಬಿ, ಆವಾಗ ಸೂಪರಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಒನ್ ಅವರ್ ಆದಮೇಲೆ ನೋಡಿ ಈ ಥರ ರುಬ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಈಗ ಉದ್ದಿನಬೇಳೆ. ಇದನ್ನು ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆಗೆ ಎಲ್ಲ ಉದ್ದಿನಬೇಳೆ ರುಬ್ಬಿರೋದನ್ನ ತೆಗೆದಿದ್ದೀನಿ. ಈಗ ಅದೇ ಗ್ರೈಂಡರ್ಗೆ ನೆನೆಸಿರೋ ಅಂಥ ಅಕ್ಕಿ ಅಕ್ಕಿ ಮತ್ತು ಕುಸುಬ್ಲಕ್ಕಿ ಎರಡು ನೆನೆಸಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಇದನ್ನು ಸ್ಲೈಟಾಗಿ ತರ್ತರಿಯಾಗಿರಬೇಕು, ಪೂರ್ತಿ ನೈಸಾಗಿ ರುಬ್ಬಬೇಡಿ, ಚೆನ್ನಾಗಿರೋಲ್ಲ. ಒಂದು ಹತ್ತು ನಿಮಿಷ ರುಬ್ಕೊಳ್ಳಿ. ನೋಡಿ, ಈ ಥರ ನ ತರ್ತರಿಯಾಗಿ ರುಬ್ಕೋಬೇಕು. ಒಂದು ಹತ್ತು ನಿಮಿಷ ರುಬ್ಬಿದ್ರೆ ಸಾಕು. ನೋಡಿ, ಈ ಥರ ತರ್ತರಿಯಾಗೇ ಇರಬೇಕು. ಈಗ ಇದನ್ನು ಇಡ್ಲಿ ತೆಗೆದಿರೋ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಲ್ಲುಪ್ಪು ಲೈಟಾಗೆ ಕಲಿಸ್ಬಿಟ್ಟು ಬಿಟ್ಬಿಡಿ, ಅದು ಊದ್ಕೋಬೇಕು. ನೀವು ಬೆಳಗ್ಗೆ ಮಾಡೋದಾದರೆ ರಾತ್ರಿನೇ ನೆನೆಸಿಡ್ಬೇಕು. ಈ ಥರ ಒಂಬತ್ತು ಅವರ್ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಹುಳಿ ಬಂದು ಊದ್ಕೊಂಡಿದೆ ಹಿಟ್ಟೆಲ್ಲ. ನೋಡಿ, ಈ ಥರ ಆಗಬೇಕು ಹಿಟ್ಟು. ಆವಾಗಲೇ ನಿಮಗೆ Thatte idli ಸಾಫ್ಟಾಗಿ ಬರೋದು. ನಾನು ಈ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹದ ಮಾಡ್ಕೋತೀನಿ ನೀಟಾಗೆ. ನೋಡಿ, ಈಗ ನೀಟಾಗಿ Thatte idli ಹಿಟ್ಟು ರೆಡಿಯಾಗಿದೆ. ನೋಡಿ, ಇದೇ ಥರ ಕನ್ಸಿಸ್ಟೆನ್ಸಿ ಬರಬೇಕು. ತುಂಬ ನೀರಾಗಿದ್ದರೂ ಚೆನ್ನಾಗಿ ಬರೋಲ್ಲ. ಈಗ Thatte idli ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಅದಕ್ಕೆ ಗ್ರೀಸ್ ಮಾಡಬೇಕು. ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ Thatte idli ಮಾಡೋ ತಟ್ಟೆದು ಸ್ಟ್ಯಾಂಡು, ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನಾ ಇದು ಆ ತಟ್ಟೆ ಇಡ್ಲಿ ಹಿಟ್ಟು ಹಾಕೋತಾ ಇದ್ದೀನಿ. ಇವಾಗ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟು ಹಾಕೋಬೋದು. ತುಂಬ ದಪ್ಪ ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ ಇದು ಇಡ್ಲಿ ತಿನ್ನೋಕ್ಕೋಸ್ಕರ. ಇಡ್ಲಿ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಈಗ ನೋಡಿ, ಎಲ್ಲನೂ ಅದನ್ನು ತಡೆಗೆ ಇಡ್ತಾಯಿದ್ದೀನಿ. ನೋಡಿ, ಈ ಥರದ್ದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಅಂತ ಕೇಳಿದ್ರೆ ಕೊಡ್ತಾರೆ. ಒಂದು ರೌಂಡು ಐದು ಇಡ್ಲಿ ಮಾಡ್ಬೋದು. ನೋಡಿ, ಎಲ್ಲ ತಟ್ಟೆಗೂ ಇಡ್ಲಿ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಡ್ಲಿ ಪಾತ್ರೆ ಕಾಯ್ದಿದೆ ಚೆನ್ನಾಗೆ. ಈಗ ಸ್ಟ್ಯಾ ತಟ್ಟೆ ಇಡ್ಲಿ ಸ್ಟ್ಯಾಂಡ್ನ ಅದರೊಳಗಿಡಿ ಒಂದು ಹದಿನೈದು ನಿಮಿಷ ಬೇಯಿಸ್ಬೇಕು ಇದನ್ನ ಮುಚ್ಚಿಬಿಟ್ಟು. ನೋಡಿ, ಈಗ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸಿ. ಅಷ್ಟರಲ್ಲಿ ಚಟ್ನಿ, ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಹಸಿಮೆಣ್ಸಿನ್ಕಾಯಿ ಅದು ಇವಾಗ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದೆರಡು ಈರುಳ್ಳಿ. ಈಗ ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಂಡು ರುಬ್ಕೊಳ್ಳೋಣ. ಈಗ ನೋಡಿ, ತಣ್ಣಗಾಗಿದೆ. ಮಿಕ್ಸಿಗೆ ಫ್ರೈ ಮಾಡಿದಂಥ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುರ್ಗಡ್ಲೆ, ಆಮೇಲೆ ರುಚಿಗೆ ಉಪ್ಪು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು. ಇದನ್ನು ನೈಸಾಗಿ ತರ್ತರಿಯಾಗಿ ರುಬ್ಕೊಳ್ಳಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಚೂರು ಸಾಸಿವೆ, ಸ್ವಲ್ಪ ಇಂಗು, ಆಮೇಲೆ ಕರಿಬೇವು. ಈಗ ಚಟ್ನಿಗೆ ಒಗ್ಗರಣೆ ರೆಡಿಯಾಗಿದೆ. ಈಗ ಅದನ್ನು ಚಟ್ನಿಗೆ ಹಾಕ್ಕೊಳ್ಳೋಣ. ನೋಡಿ, ಈರುಳ್ಳಿ ಚಟ್ನಿ ಈಗ ರೆಡಿಯಾಗಿದೆ. ಈಗ ಆ ಕಡೆ ಇಡ್ಲಿ ರೆಡಿ ಆಯಿತಾ ನೋಡೋಣ ಬನ್ನಿ. ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ತಟ್ಟೆ ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹದಿನೈದು ನಿಮಿಷ ಬೇಯಿಸ್ಬೇಕು ಇದನ್ನು. ನೋಡಿ, ತಟ್ಟೆ ಇಡ್ಲಿ ರೆಡಿಯಾಗಿದೆ. ಇವಾಗ ಸ್ವಲ್ಪ ಲೈಟಾಗಿ ತಣ್ಣಗಾಗಲಿ, ಆಮೇಲೆ ಪ್ಲೇಟಿಂದ ಹೊರಗೆ ತೆಗಿಯೋರಂತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ತಟ್ಟೆ ಇಡ್ಲಿ. ಈಗ ಇದು ಚೂರು ತಣ್ಣಗಾಗಬೇಕು. ಈಗ ಇದು ತಣ್ಣಗಾಗಿದೆ. ಈಗ ತಟ್ಟೆ ಇಡ್ಲಿನ ತೆಗೆದು ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತಟ್ಟೆ ಇಡ್ಲಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ನೋಡಿ, ರುಚಿಯಾದ ತಟ್ಟೆ ಇಡ್ಲಿ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋಗೆ ಲೈಕು ಶೇರು ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಹೊಸ ಹೊಸ ಅಡುಗೆ ಬರ್ತಾ ಇರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.